ನಮ್ಮ ರಾಜ್ಯಕ್ಕೆ, ನಿಮ್ಮ ಸ್ವಂತ ಫ್ಯೂಚರ್ಗೆ ಅದು ಹೇಗೆ ಆಗತ್ತೆ ನೀವೇ. This is the age, very important age. So take decisions wisely and whatever you are doing, do with interest, give your best and try to achieve what interest you. ನಿಮಗೆ ಏನು ಇಷ್ಟ ಇದೆ ಅಲ್ಲಿ ನೀವು ಸ್ವಲ್ಪ excellence run, try for excellence. ಅದೇ ಏರಿಯಲ್ಲಿ ನೀವು ಎಕ್ಸಿಲೆನ್ಸ್ ತಗೊಳ್ಳಿ. ಭಾಳ ಈಗ ಈ ಕಾಲಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಆಪರ್ಚುನಿಟಿ ಸಿಗತ್ತೆ ನಿಮಗೆ. ನಿಮ್ಗೆ ಏನು ಇಷ್ಟ ಇದೆ ಅದು ಓದಿ, ಬಟ್ ಇಂಟ್ರೆಸ್ಟಿಂದ ಓದಿ. ಏನಾದರೂ ಇರಲಿ, ನಿಮಗೆ ಗೌರ್ಮೆಂಟ್ ಜಾಬ್ಗೆ ಇಂಟ್ರೆಸ್ಟ್ ಇದೆ, ಗೌರ್ಮೆಂಟ್ ಜಾಬ್ಗೆ ತಿಳ್ಕೊಳ್ಳಿ, ಟೀಚರ್ ಜಾಬ್ಗೆ, ಬೇರೆ ಪ್ರೈವೇಟ್, ಇಂಜಿನಿಯರ್, ಸೈಂಟಿಸ್ಟ್ ಏನಾದರೂ. But this is the age. ನೀವು ಈಗ ಡಿಸೈಡ್ ಮಾಡಬೇಕು ನಿಮಗೆ ಏನಾಗಬೇಕು ಇನ್ ಫ್ಯೂಚರ್. ನೀವು ಏನು ಕ್ರಮ ತಗೊಳ್ತೀರಿ, ನಿಮಗೆ ಫ್ಯಾಮ್ಲಿಗೆ ಕೂಡ ಅದೇ ಭಾಳ ಸುಲಭ ಆಗತ್ತೆ. ನೀವೆಲ್ಲ ಮೋಸ್ಟ್ಲಿ ಇದು ಫಾರ್ಮರ್ಸ್ ಕಮ್ಯುನಿಟಿಯಿಂದ, ಮತ್ತೆ ನಿಮ್ಮದು ತಂದೆ ತಾಯಿ ಬಹಳ ಕಷ್ಟಪಟ್ಟಿಂದ ನಿಮಗೆ ಎಜುಕೇಶನ್ ಕೊಟ್ಟು ಎಲ್ಲ ಇಷ್ಟು ಇಷ್ಟು ಲೆವೆಲ್ ನಿಮಗೆ ಒಂದು ಪ್ಲೇಟ್ಫಾರ್ಮ್ ಕೊಟ್ಟಿದ್ದಾರೆ. ಈಗಾಗಲೇ ಪ್ಲೇಟ್ಫಾರ್ಮ್ ನಿಮಗೆ ಸಿಕ್ಕಿದೆ. ಸೊ ಇದು ಬಳಸಿ ಆ್ಯಂಡ್ ಮುಂದೆ ನಿಮ್ಮದು ಕ್ಯಾರಿಯರ್ ಒಳ್ಳೆ ಆಗಲಿ ಆ್ಯಂಡ್ ಎಜುಕೇಷನ್ ತಗೊಳ್ಳಿ. ಆ್ಯಂಡ್ ನಾವು ಆ್ಯಸ್ ಎ ಪೊಲೀಸ್ ಆಫೀಸರ್ ನಾವು ನಿಮಗೆ ಎಲ್ಲ ರಕ್ಷಣೆ ಕೊಡಲಿಕ್ಕೆ ಇದ್ದೀವಿ. ನಿಮಗೆ ಏನಾದರೂ ಸಮಸ್ಯೆ ಇರುತ್ತೆ, ಏನಾದರೂ ಪ್ರಾಬ್ಲಮ್ ಬರಲಿ, we are there, we are there to protect you, we are your friends. So ನಿಮಗೆ ನಮ್ಮ ಪೊಲೀಸಿಂದ ಯಾವುದೇ ರೀತಿಯಿಂದ ಭಯ ತಗೋಬೇಡ. ನಿಮಗೆ ಏನಾದರೂ ಪ್ರಾಬ್ಲಮ್ ಬರುತ್ತೆ, any problem you face, come to us. ನಮಗೆ ನಮ್ಮ ಹತ್ರ ಬನ್ನಿ, ನಿಮಗೆ ಏನಾದರೂ any help we'll do. So ನಿಮಗೆ ಏನು ಸಪೋಸ್ ನಿಮಗೆ ಏನಾದರೂ ಸಮಸ್ಯೆ ಬರುತ್ತೆ, ಯಾರು ನಿಮಗೆ ಜಗಳ ಮಾಡ್ತಾರೆ, ನಿಮ್ಗೆ ಬೈತಾರೆ, ನೀವು ಏನು ಮಾಡ್ತೀರಿ? ಮತ್ತೆ ಜಗಳ ಮಾಡ್ತೀರಿ ಅವ್ರ ಜೊತೆ? ಸೊ ಏನ್ ಮಾಡ್ತೀರಿ? ಹೇಗೆ ಮಾಡ್ತೀರಿ? ಹಾ, one one two one one two number ಇದೆ, ಗೊತ್ತಿದೆ? ಒನ್ ಒನ್ ಟೂ ಯಾರು, ಎಷ್ಟು ಜನಕ್ಕೆ ಗೊತ್ತಿದೆ? ಎಲ್ಲರಿಗೂ ಗೊತ್ತಿದೆ. ಸೊ ಏನಾದ್ರೂ ಸಮಸ್ಯೆ ಇರಲಿ, ಒನ್ ಒನ್ ಟೂ ಇಮಿಡಿಯೇಟ್ಲಿ ಫೋನ್ ಮಾಡಿ. ಐದಿಂದ ಹತ್ತು ನಿಮಿಷದಲ್ಲಿ ಪೊಲೀಸ್ ವ್ಯಾನ್ ಒಂದು ಬರುತ್ತೆ, ಸಿಬ್ಬಂದಿ ಬರ್ತಾರೆ. ನಿಮ್ಗೆ ಏನು ನೀವು ಸ್ವಂತ ಯಾವುದು ಜಗಳ ಮಾಡಬೇಡಿ, ಏನ್ ಮಾಡಬೇಡಿ, ಸ್ವಂತ ಸುಮ್ಮನೆ ಇರಿ. ಎಲ್ಲ ಎಲ್ಲರ ಹತ್ರ ಮೊಬೈಲ್ ಇದೆ, ಎಲ್ಲ ರೆಕಾರ್ಡಿಂಗ್ ಮಾಡಿ, ಫೋಟೋ ತಗೊಳ್ಳಿ, ಅದು ಎವಿಡೆನ್ಸ್ಗೋಸ್ಕರ ಯೂಸ್ ಆಗತ್ತೆ. ಸೊ ಇಮಿಡಿಯೇಟ್ಲಿ ತಿಳಿಸಿ ನನಗೆ, ನಮಗೆ. So we will help you, will guide you. ನಿಮ್ಗೆ ಏನಾದರೂ ಮಾಹಿತಿ ಕೂಡ ಇರುತ್ತೆ, ಏನಾದರೂ ಇಲ್ಲಿಗಲ್ ಚಟುವಟಿಕೆ ನಡ್ತಾ ಇದೆ, ಅದ್ರ ಬಗ್ಗೆ ನೀವು ಮಾಹಿತಿ ನಮಗೆ ಕೊಡ್ಬೋದು. That way you can contribute also. It's As a citizen it's your responsibility, ನಿಮ್ಮ ಕೂಡ ಜವಾಬ್ದಾರಿ ಬರುತ್ತೆ ಏನೇನು ಇಲ್ಲಿಗಲ್ ಚಟುವಟಿಕೆ ನಡೀತದೆ ಅದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ. ಸೊ ಮತ್ತೆ ಈ ಕಾಲದಲ್ಲಿ ಈಗ ಸೈಬರ್ ಆಫೆನ್ಸ್ ಕೂಡ ಬಹಳ ಜಾಸ್ತಿ ಆಗ್ತಾ ಇದೆ, ನಿಮಗೆ ಗೊತ್ತಿರ್ಬೋದು. ಬೇರೆ ಬೇರೆ ರೀತಿಯಿಂದ ನಿಮಗೆ ಸೋಷಲ್ ಮೀಡಿಯಲ್ಲಿ ನಿಮಗೆ ಎಷ್ಟು ಇಂಟ್ರೆಸ್ಟ್ ಸಿಗತ್ತೆ, ಎಷ್ಟು ಇದು ಹತ್ತು ದಿವಸದಲ್ಲಿ ಒಂದು ತಿಂಗಳಲ್ಲಿ ನಿಮಗೆ ಕೋಟಿ ಕೋಟಿ ಹಣ ಕೊಡ್ತಾರೆ. Nobody gives you free money. ಅದು ಜಸ್ಟ್ ಇದು ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾರು ಈ ತರ ನಿಮಗೆ ಪ್ರಲೋಭನೆ ಕೊಡ್ತಾ ಇದ್ದಾರೆ ಕಿ ನಿಮಗೆ ಹಣ ಬರುತ್ತೆ ಇಮಿಡಿಯೇಟ್ಲಿ ಶಾರ್ಟ್ ಟೈಮಲ್ಲಿ ಇಷ್ಟು ದೊಡ್ಡ, that means that person is trying to cheat, ನಿಮಗೆ ಮೋಸ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಆನ್ಲೈನ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ನೀವು ಯಾರಿಗೆ ನಂಬಿಕೆ ಇಟ್ಕೊಳ್ಬಿಡಿ. Don't trust anyone, simple principle. ಏನಾದ್ರೂ ಯಾರು ಇರಲಿ ನಿಮ್ಗೆ ಬೇರೆ ಬೇರೆ ರೀತಿಯಿಂದ ಮಾತಾಡ್ತಾರೆ, don't trust, especially for girls. ನಿಮಗೆ ಇದು ಸೋಷಿಯಲ್ ಮೀಡಿಯಲ್ಲಿ ಈಗ ಬಹಳ ಜನ ಪ್ರಯತ್ನ ಮಾಡ್ತಾರೆ, ಇದು ಬೇರೆ ಬೇರೆ ರೀತಿಯಿಂದ ಬಹಳ ಇಷ್ಟದಿಂದ ಮಾತಾಡ್ತಾರೆ. But be very careful, don't trust simply. If you know someone, ಯಾರಿಗೆ ನಿಮಗೆ ಪರಿಚಯ ಇದೆ, ಓಕೆ ಅವರಿಗೆ ಮಾತಾಡ್ಬೋದು. ಬಟ್ ಆನ್ಲೈನ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಅಲ್ಲಿ ಯಾರಿಗೆ ನಂಬಿಕೆ ಇಟ್ಕೊಳ್ಬಿಡಿ. ಅದೇ that is the base. So cyber crime ಆದ ತಕ್ಷಣ ನೀವು ಏನ್ ಮಾಡ್ತೀರಿ? ಸಪೋಸ್ ನಿಮ್ಮ ನಿಮ್ಗೆ ಅಥವಾ ನಿಮ್ಮ ಫ್ಯಾಮಿಲಿಗೆ ಯಾವ್ದು ಹಣ ವಂಚನೆ ಆಗಿದೆ, ಮೋಸ ಆಗಿದೆ, ಸೊ ಏನ್ ಮಾಡ್ತೀರಿ ನೀವು? ಗೊತ್ತಿದೆಯಾ? ಸೊ ಅದಕ್ಕೆ one nine three zero number ಇದೆ ಒಂದು, ಒನ್ ನೈನ್ ತ್ರೀ ಜೀರೋ ಎಲ್ಲಾಗಿ ಹೇಳಿ. ನಿಮ್ಮ ಯಾರಿಗೆ ಈ ಥರ ಸಮಸ್ಯೆ ಬರುತ್ತೆ ಇಮಿಡಿಯೇಟ್ಲಿ ತಿಳಿಸಿ. One nine three zero call ಮಾಡಿದ ತಕ್ಷಣ ನಿಮ್ಗೆ ಏನೇನು ಅಕೌಂಟಿಂದ ಹಣ ಲಾಸ್ ಆಗುತ್ತೆ ಅದು ಇಮಿಡಿಯೇಟ್ಲಿ ಫ್ರೀಜ್ ಆಗುತ್ತೆ. ಸೊ ನಿಮಗೆ ಬೇಗ, that is called golden hour. Golden hours ಅಲ್ಲಿ ನೀವು ಎಷ್ಟು ಬೇಗ one nine three zero call ಮಾಡ್ತೀರಿ ಅಷ್ಟು ಬೇಗ ನಿಮಗೆ ಹಣ ವಾಪಸ್ ರಿಕವರಿ ಆಗಲಿಕ್ಕೆ ಚಾನ್ಸ್ ಜಾಸ್ತಿ ಇರುತ್ತೆ. So one nine three zero, one one two, most one nine three zero is for cyber crime and one one two is for any any problem. ಯಾವುದೇ ಸಮಸ್ಯೆ ಒನ್ ಒನ್ ಟು ಪೊಲೀಸ್ಗೆ ನಿಮಗೆ ಬೇಕು ಇದು ಬನ್ನಿ. ಬೇರೆ ಏನಾದರೂ.
ಆ ಒಂದು ದಾರಿಯಲ್ಲಿ ಒಂದು ಹಾರ್ಡ್ ವರ್ಕ್ ಅನ್ನ ಮಾಡಿ ಅಟ್ಲೀಸ್ಟ್ ಒಂದು ಒಳ್ಳೆ ಪೊಸಿಷನ್ ಹೋಗಕ್ಕೆ ಒಂದು ಚಾನ್ಸಸ್ ಅಟ್ಲೀಸ್ಟ್ ಆ ಸರ್ ಅನ್ನ ನೋಡಿ ನಾವೆಲ್ಲರೂ ಇನ್ಸ್ಪೈರ್ ಮಾಡಿ ಸೊ ಒಂದು ಒಳ್ಳೆ ಎಜುಕೇಶನ್ ತಗೊಳಕಾದ್ರೂ ಒಂದು ಗೋಲ್ ಅನ್ನ ಸೆಟ್ ಮಾಡ್ಕೊಳ್ಳಿ. ಸೊ that is the ಒಂದು ಮೈಂಡ್ ಸಜೆಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ವರ್ಷಗಳು ಬದುಕ್ತೀವಿ, ಏನ್ ಯೂಸ್? ಎಷ್ಟು ವರ್ಷಗಳು ಬದುಕಿದೀವಿ ಅಂತಲ್ಲ, ಬದುಕಿರೋರ್ಗು ಹೆಂಗ್ ಬದುಕಿದ್ವಿ ಅನ್ನೋ ಒಂದು ಮೈಂಡ್ ಸೆಟ್ ಕಾನ್ಸೆಪ್ಟ್ ಅನ್ನ ಬೆಳೆಸ್ಕೊಳ್ಳಿ. So that is very important.
ಎರಡು ಪ್ರೋಗ್ರಾಮ್ ಕಂಡಕ್ಟ್ ಮಾಡಿದ್ವಿ. One is graduation day. So graduation day ಅಂತ ಹೇಳಿದ್ರೆ ತುಂಬಾ ಆ, ದುಃಖನೇ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಫಸ್ಟ್ ಬ್ಯಾಚ್ ಗೋಲ್ಡನ್ ಬ್ಯಾಚ್ ಆದಂತಹ ನಮ್ಮ ಮಕ್ಕಳಿಗೆ ಈ ತರ ಒಂದು ಬೀಳ್ಕೊಡುಗೆ ಮಾಡ್ತಿದೀವಿ ಅಂದ್ರೆ ಸಮ್ವಾಟ್ ಒಂದ್ ಕಡೆ ಖುಷಿ, ಇನ್ನೊಂದ್ ಕಡೆ ದುಃಖ. ನಮ್ಮನ್ನ ಬಿಟ್ಟು ಹೋಗ್ತಾರೆ ಅಂತ ಖುಷಿ ವಿಚಾರ ಏನಂತಂದ್ರೆ ಇನ್ನ ಹೈಯರ್ ಸ್ಟಡೀಸ್ ಮಾಡ್ತಾರೆ, ಇನ್ನ ಒಳ್ಳೆ ಪೊಸಿಷನ್ಗೆ ಹೋಗ್ತಾರೆ ಅಂತ ಒಂದು ಖುಷಿ ವಿಚಾರ. So first I would like to call Hemanth Shivanshu sir. Even uh, he is like you from rural area. There are so many students, they are from rural background. So he go he got uh, seven hundred out of seven hundred in two sems, sir, and we are expecting uh, Bangalore North University rank. So I would like you to issue the certificates, sir. Hemant two sems ಅಲ್ಲೂ ಕೂಡ ಸಾಧನೆ ಮಾಡೋದಕ್ಕೆ ಮೀನ್ ಅದನ್ನ ಬ್ರೇಕ್ ಮಾಡೋದಕ್ಕಿಂತೂ ಸಾಧ್ಯ ಇಲ್ಲ, ರೀಚ್ ಮಾಡ್ಬೋದಷ್ಟೇ. ಸೆವೆನ್ ಹಂಡ್ರೆಡ್ ಗೆ ಸೆವೆನ್ ಹಂಡ್ರೆಡ್ ಬ್ಯಾಂಗ್ಳೂರ್ ನಾರ್ತ್ ಯೂನಿವರ್ಸಿಟಿಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದಂತ ಒಂದು ಮಕ್ಕಳು ನಮ್ಮ ಒಂದು ಸಾಯಿ ಕಾಲೇಜಲ್ಲಿ ಇದೆ. I request Sindhu. Sir, uh, she also scored seven hundred out of seven hundred in both sems, sir. So she is passing B C A, means she has completed B C A with high marks. Once again, congratulations, Sindhu. seven hundred. Since from five years he has studying in our college and he has proven that medium is not at all a matter. Once again, congratulations, uh, P U topper as well as degree topper also. So once again, congratulations, Divya.
Ranjita, she has secured six seventy-six out of seven hundred. Secured six seventy-six out of seven hundred.
Shazia. ಇರುವಂತ certificate sir, not only a certificate, so that is a
Inspiration ತಗೊಂಡ್ರೆ ಅನ್ನೋದು ಒಂದು ಸ್ವಲ್ಪ ಹೇಳಿದ್ರೆ ನಮ್ಗೆ ಯೂಸ್ಫುಲ್ ಆಗುತ್ತೆ.
Two, hello, hello.
Thank you for question. U P S C exam after graduation, ನೀವು ಫಸ್ಟ್ ಗ್ರ್ಯಾಜುಯೇಷನ್ ಕ್ಲಿಯರ್ ಮಾಡಬೇಕು. ಆ ನಂತರ ನಿಮ್ಮದು ಎಲಿಜಿಬಿಲಿಟಿ ಆಗುತ್ತೆ. ಸೊ ಭಾಳ three stage, it is three stage process. First preliminary examination ಇರುತ್ತೆ. ಅಲ್ಲಿ ಇನ್ನು general study, G K related question plus general math analytical ability two ಎರಡು ಪೇಪರ್ಸ್ ಇರುತ್ತೆ. ಅದ ನಂತರ ಮೇನ್ಸ್, ಅದು ಕ್ವಾಲಿಫೈ ಆದ ನಂತರ ಮೇನ್ಸ್ ಆಗುತ್ತೆ. So around ten lakh students usually appear for prelims and fifteen to twenty thousand qualify for mains. ಮೇನ್ಸಲ್ಲಿ ನಮ್ಮದು ನಾಲ್ಕು ಜನರಲ್ ಸ್ಟಡೀಸ್ ಪೇಪರ್ ಇರುತ್ತೆ.
ಇನ್ಸ್ಪಿರೇಷನ್ ತಗೊಂಡ್ರೆ ಅನ್ನೋದು ಒಂದು ಸ್ವಲ್ಪ ಹೇಳಿದ್ರೆ ನಮ್ಗೆ ಯೂಸ್ಫುಲ್ ಆಗುತ್ತೆ.
Hello hello.
Thank you for this question. U P S C exam after graduation, ನೀವು ಫಸ್ಟ್ ಗ್ರ್ಯಾಜುಯೇಷನ್ ಕ್ಲಿಯರ್ ಮಾಡಬೇಕು. ಆ ನಂತರ ನಿಮ್ಮದು ಎಲಿಜಿಬಿಲಿಟಿ ಆಗುತ್ತೆ. ಸೊ ಭಾಳ three stage, it is three stage process. First preliminary examination ಇರುತ್ತೆ. ಅಲ್ಲಿ ಇನ್ನು general study, G K related question plus general math analytical ability two ಎರಡು ಪೇಪರ್ಸ್ ಇರುತ್ತೆ. ಅದ ನಂತರ ಮೇನ್ಸ್, ಅದು ಕ್ವಾಲಿಫೈ ಆದ ನಂತರ ಮೇನ್ಸ್ ಆಗುತ್ತೆ. So around ten lakh students usually appear for prelims and fifteen to twenty thousand qualify for mains. ಮೇನ್ಸಲ್ಲಿ ನಮ್ಮದು ನಾಲ್ಕು ಜನರಲ್ ಸ್ಟಡೀಸ್ ಪೇಪರ್ ಇರುತ್ತೆ.
Pursuing in second year B Com. Uh, so everyone are asking you a question in Kannada and English. Can I ask you a question in Hindi, sir? Okay, sir. I'm so glad to ask that question. Sir, could you please share me the reasons for choosing the police force? Why not other fo- other things like other field you did not choose? You choose only the police force. And you got more interest in that, right? I'm so excited to uh, have that.
Uh, it's not like uh, usually we write exam for these top services, I A S, I F S, I P. So I obviously I A S was my first choice, I P S was my second choice, foreign service my third choice, then income tax, I, I R S. So I got uh, this I P S. I P S also, it also gives plenty of opportunity. So because you directly deal with people in the ground level, so directly what problems anybody, anybody is having any problem, it directly comes to police station. I can directly help. So it's like uh, it was choice. So I am fortunate to I got that.
Okay sir, the question in Hindi is, आपको समय बहुत कीमती है या आपको आपका काम बहुत कीमती है?
ये दोनों ही कीमती हैं। आप समय को अच्छे से यूज़ करेंगे तभी आप काम अच्छे से कर पाएंगे। काम तो रहता ही है, काम मतलब work is always there, काम हमेशा रहेगा। उसको कैसे आप करेंगे कम समय में, वो आपकी इफेक्टिवनेस है। आप पूरे दिन रगड़ के करते रहिए, ऐसे पढ़ाई में भी है, एजुकेशन में भी आप पूरा दिन पढ़ रहे हैं बैठ के, लेकिन मन नहीं लग रहा है आपका, तो उतना रिजल्ट नहीं आएगा। बट थोड़े टाइम में पढ़िए, लेकिन क्वालिटी क्वालिटी वर्क करिए। That is efficiency, effectiveness that comes if you have knowledge and you know the right path. So.